ನಮಸ್ತೆ ಕರ್ನಾಟಕ One Point Tv ಗೆ ಸ್ವಾಗತ. ಪಾಕಿಸ್ತಾನವನ್ನ ರಾಜತಾಂತ್ರಿಕವಾಗಿ ಬೆಂಬಲಿಸ್ತಾ ಇರುವ turkey ದೇಶಕ್ಕೆ ಭಾರತದಲ್ಲಿ ವಿರೋಧ ವ್ಯಕ್ತವಾಗ್ತಿದೆ. ಇದಕ್ಕೆ ಮತ್ತೊಂದು ಸೇರ್ಪಡೆ ಎಂಬುವಂತೆ ಭಾರತ ಚಲನಚಿತ್ರ ಸಂಸ್ಥೆ turkey ದೇಶದಲ್ಲಿ cinema ಶೂಟಿಂಗ್ ಮಾಡುವುದನ್ನು ನಿಷೇಧಿಸುವ ನಿರ್ಧಾರ ಕೈಗೊಂಡಿದೆ. ಭಾರತದ ಮೇಲೆ pakistan ಭಯೋತ್ಪಾದಕ ದಾಳಿ ನಡೆಸಿದ್ದು, ಇದಕ್ಕೆ ಜಗತ್ತಿನಾದ್ಯಂತ ವಿರೋಧಗಳು ವ್ಯಕ್ತವಾಗಿವೆ. ಈ ಮಧ್ಯೆ turkey ಪಾಕಿಸ್ತಾನದ ಬೆಂಬಲಕ್ಕೆ ಪರೋಕ್ಷವಾಗಿ ನಿಂತಿದ್ದು ಭಾರತದ ಕೆಂಗಣ್ಣಿಗೆ ಗುರಿಯಾಗಿದೆ. ಹೀಗಾಗಿ ಭಾರತೀಯರು turkey ದೇಶದಿಂದ ಆಮದಾಗ್ತಾ ಇದ್ದ ಹಣ್ಣು, ಮಾರ್ಬಲ್ ಮುಂತಾದ ಸರಕುಗಳನ್ನು ತಿರಸ್ಕರಿಸುವ ಮೂಲಕ turkey ವಿರುದ್ಧ ಪ್ರತಿಭಟಿಸುತ್ತಿದ್ದಾರೆ. turkey ದೇಶದ ಮೇಲೆ ವಿರೋಧಿ ಭಾವನೆ ಹೆಚ್ಚುತ್ತಾ ಇರುವ ಸಂದರ್ಭದಲ್ಲಿ ಭಾರತೀಯ ಚಲನಚಿತ್ರ ನಿರ್ಮಾಪಕರು turkey ಮತ್ತು ಅಜರ್ಬೈಜನ್ ಅನ್ನ ಶೂಟಿಂಗ್ ತಾಣಗಳಾಗಿ ಆಯ್ಕೆ ಮಾಡದಂತೆ ತಿಳಿಸಿದ್ದಾರೆ. ದೇಶದ ಮೂವತ್ತಾರು cinema ಕ್ಷೇತ್ರಗಳ ಮೂರು ಪಾಯಿಂಟ್ ಐದು ಲಕ್ಷಕ್ಕೂ ಹೆಚ್ಚು ಸದಸ್ಯರನ್ನ ಪ್ರತಿನಿಧಿಸುವ Federation of Western India Cinema Employees May ಹದಿನಾಲ್ಕು ಬುಧವಾರದಂದು ಈ ಕುರಿತು ಆದೇಶ ನೀಡಿದೆ. ಟರ್ಕಿಯ ರಾಜತಾಂತ್ರಿಕ ನಿಲುವಿನ ಹಿನ್ನೆಲೆ ದೇಶದ ಚಲನಚಿತ್ರ ನಿರ್ಮಾಪಕರಿಗೆ ಈ ಮನವಿ ಮಾಡಲಾಗಿದೆ ಎಂದು ಎಫ್ಡಬ್ಲ್ಯೂಐಸಿಇ ಸಂಘಟನೆ ತಿಳಿಸಿದೆ. ಪಾಕಿಸ್ತಾನಕ್ಕೆ ಟರ್ಕಿಯ ಪರೋಕ್ಷ ಬೆಂಬಲವು ರಾಷ್ಟ್ರೀಯ ಹಿತಾಸಕ್ತಿಗೆ ವಿರುದ್ಧವಾಗಿದೆ. ಹೀಗಾಗಿ ಈ ನಿರ್ಧಾರ ಕೈಗೊಂಡಿರುವ ಸಾಧ್ಯತೆ ಇದೆ. ಅಲ್ಲದೆ ಭಾರತ ಪಾಕ್ ನಡುವಿನ ಉದ್ವಿಗ್ನತೆ ಹೆಚ್ಚುತ್ತಾ ಇರುವ ನಡುವೆಯೂ turkey ಪಾಕಿಸ್ತಾನಕ್ಕೆ ರಾಜತಾಂತ್ರಿಕ ಬೆಂಬಲ ನೀಡ್ತಾ ಇರುವುದಕ್ಕೆ ಬಲವಾದ ಪ್ರತಿಕ್ರಿಯೆ ಇದಾಗಿದ್ದು, ಭಾರತದ ಪ್ರಮುಖ ಚಲನಚಿತ್ರ ಸಂಘಟನೆಗಳು ಟರ್ಕಿಯೊಂದಿಗೆ ಎಲ್ಲಾ cinema ಮತ್ತು ಸಾಂಸ್ಕೃತಿಕ ಸಹಯೋಗಗಳನ್ನು ಸಂಪೂರ್ಣ ಬಹಿಷ್ಕರಿಸುವುದಾಗಿ ಸಂಘಟನೆ ಘೋಷಿಸಿದೆ. ಇನ್ನು ಅಖಿಲ ಭಾರತ ಚಲನಚಿತ್ರ ಕಾರ್ಮಿಕ ಸಂಘವು ಟರ್ಕಿಯಲ್ಲಿ ಚಲನಚಿತ್ರಗಳು, ದೂರದರ್ಶನ ಕಾರ್ಯಕ್ರಮಗಳು ಮತ್ತು ಡಿಜಿಟಲ್ ವಿಷಯದ ಚಿತ್ರೀಕರಣದ ಮೇಲೆ ನಿಷೇಧವನ್ನ ಹೇರಿದೆ. ಟರ್ಕಿಶ್ ಕಲಾವಿದರು ಅಥವಾ ನಿರ್ಮಾಣ ಸಂಸ್ಥೆಗಳೊಂದಿಗೆ ಯಾವುದೇ ರೀತಿಯ ಸಹಯೋಗ ಇರುವುದನ್ನ ಸಂಘವು ತಡೆಹಿಡಿದಿದೆ. ಈ ನಿರ್ಧಾರವು ಟರ್ಕಿಯಲ್ಲಿ ಭಾರತೀಯ ನಿರ್ಮಾಣ ಸಂಸ್ಥೆಗಳು ನಡೆಸುವ ಎಲ್ಲಾ ಚಿತ್ರೀಕರಣ ಚಟುವಟಿಕೆಗಳನ್ನ ಪೂರ್ಣವಾಗಿ ನಿರ್ಬಂಧಿಸುತ್ತದೆ ಮತ್ತು ಟರ್ಕಿಶ್ ಪ್ರತಿಭೆ ಅಥವಾ ತಾಂತ್ರಿಕ ಸಿಬ್ಬಂದಿಯನ್ನ ಒಳಗೊಂಡ ಪ್ರಸ್ತುತ ಕಾರ್ಯರೂಪದಲ್ಲಿರುವ ಒಪ್ಪಂದಗಳನ್ನ ರದ್ದುಗೊಳಿಸುವುದು ಅಥವಾ ಮರುಪರಿಶೀಲನೆ ಮಾಡುವ ಅಂಶ ಒಳಗೊಂಡಿದೆ. ಇದರ ಹೊರತಾಗಿ ಈ ಆದೇಶವನ್ನ ಉಲ್ಲಂಘಿಸುವವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದೆ.
ಭಾರತ ಚಲನಚಿತ್ರ ಸಂಘದ ಈ ಕ್ರಮವನ್ನ ರಾಷ್ಟ್ರೀಯ ಹಿತಾಸಕ್ತಿಯನ್ನ ಗಮನದಲ್ಲಿ ಇರಿಸಿಕೊಂಡಿದ್ದು ಹಾಗೂ cinema ಉದ್ಯಮದ ಮನೋಭಾವ ಮೀರಿ ಕೈಗೊಂಡ ನಿರ್ಧಾರವಾಗಿದೆ. ಅಲ್ಲದೆ ದೇಶದ ಅತಿದೊಡ್ಡ ಚಲನಚಿತ್ರ ಕಾರ್ಮಿಕರ ಸಂಘಗಳಲ್ಲಿ ಒಂದಾದ Federation of Western India Cinema Employees ಈ ನಿಲುವನ್ನ ಎಕ್ಸ್ನಲ್ಲಿ ಹಂಚಿಕೊಂಡಿದ್ದು, ಭಾರತೀಯ ನಿರ್ಮಾಪಕರು ಟರ್ಕಿಯನ್ನ ಚಿತ್ರೀಕರಣ ಸ್ಥಳವಾಗಿ ಆಯ್ಕೆ ಮಾಡಿಕೊಳ್ಳದಂತೆ ಒತ್ತಾಯಿಸಿದೆ. ಹಾಗೂ ಇಸ್ಲಾಮಾಬಾದ್ಗೆ ದೇಶದ ಪಾಕ್ ಬೆಂಬಲಿತ ರಾಜತಾಂತ್ರಿಕ ಭಾವ ನಮ್ಮ ದೇಶದ ಭದ್ರತೆಗೆ ಅಪಾಯ ಎಂದು ಇದರಲ್ಲಿ ಉಲ್ಲೇಖಿಸಿದೆ. ಇನ್ನು turkey ವಿರೋಧಿ ಭಾವನೆ ದೇಶದಲ್ಲಿ ಹೆಚ್ಚುತ್ತಾ ಇದೆ. ವ್ಯಾಪಾರ ವಹಿವಾಟಿನ ಮೇಲೂ ಪ್ರಭಾವ ಬೀರಿದ್ದು, ಇತ್ತೀಚೆಗೆ ಮಾರ್ಬಲ್ ಮತ್ತು ಸೇಬು ಹಣ್ಣುಗಳಂತಹ ಟರ್ಕಿಶ್ ಆಮದುಗಳನ್ನು ತಿರಸ್ಕರಿಸುವ ಮೂಲಕ ಭಾರತೀಯರು ತಮ್ಮ ಪ್ರತಿಭಟನೆಯನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಜೊತೆಗೆ turkey ಮತ್ತು ಅಜರ್ಬೈಜನ್ಗೆ ಪ್ರವಾಸಗಳನ್ನ ವ್ಯಾಪಕವಾಗಿ ಜನರು ರದ್ದುಗೊಳಿಸಿರುವುದರಿಂದ ಭಾರತೀಯ ಪ್ರಯಾಣ ಸಂಸ್ಥೆಗಳು ವ್ಯವಹಾರದಲ್ಲಿ ಶೇಕಡ ಏಳರಿಂದ ಎಂಟರಷ್ಟು ಕುಸಿತ ಉಂಟಾಗಿದೆ ಎಂದು ವರದಿಯಾಗಿದೆ. ದೇಶದ ರಕ್ಷಣೆ, ಹಿತಾಸಕ್ತಿ ಹಾಗೂ ಭಾವನೆ ಮುಖ್ಯವಾಗಿದ್ದು, ವ್ಯಾಪಾರ ವಹಿವಾಟು, ಚಲನಚಿತ್ರ ಉದ್ಯಮ ಎಲ್ಲದಕ್ಕಿಂತ ಮಿಗಿಲಾಗಿರುವುದು ದೇಶ ಮಾತ್ರ ಎಂಬುದು ಭಾರತೀಯರ ಭಾವನೆಯಾಗಿದೆ. ಹೀಗಾಗಿ ಭಾರತೀಯ ಚಲನಚಿತ್ರ ಸಂಘಟನೆ turkey ದೇಶವನ್ನ ಶೂಟಿಂಗಿಗೆ ಆಯ್ದುಕೊಳ್ಳದಂತೆ ನಿಷೇಧವನ್ನ ಹೇರಿದೆ. ಇದಿಷ್ಟು turkey ದೇಶದ ವಿರುದ್ಧ ಭಾರತ ಚಲನಚಿತ್ರ ಉದ್ಯಮ ಕೈಗೊಂಡ ನಿರ್ಧಾರದ ಕುರಿತು ವರದಿ. ಇನ್ನಷ್ಟು ವಿಶೇಷ ಮಾಹಿತಿಗಳೊಂದಿಗೆ ಮತ್ತೆ ಸಿಗ್ತೇವೆ. ಇದು One Point Tv.